Welcome to continuity vlog. Last ವಿಡಿಯೋದಲ್ಲಿ ಶೃಂಗೇರಿಲಿ ಅಕ್ಷರಾಭ್ಯಾಸ ಮಾಡಿಸಿದ್ದನ್ನು ಅಪ್ಲೋಡ್ ಮಾಡಿದೆ. ಅದೇ ದಿನವೇ ನಾವು ಹಾಸನಾಂಬೆ ದರ್ಶನನೂ ಸಹ ಮಾಡೋದಕ್ಕೆ ಅಂದ್ಬಿಟ್ಟು ಹಾಸನ್ಗೆ ಹೋಗ್ತಾ ಇದ್ದೀವಿ. ಹಾಸನಾಂಬೆ ದರ್ಶನ ಹಾಸನಗೆ ಮತ್ತು ಶೃಂಗೇರಿಗೆ ಒಂದು 4-4.15 ಅವರ್ ಜರ್ನಿ ಅಷ್ಟೇ ಶೃಂಗೇರಿಯಿಂದ ಹಾಸನ್ಗೆ. ಅಲ್ಲಿಂದ ಹೊರಟು ನಾವು ಹೋಗಿದ್ದ ದಿನ 10 ಗಂಟೆಗೆ ಕ್ಲೋಸ್ ಮಾಡಿ ಬೆಳಗ್ಗೆ 6:30ಗೆ ಓಪನ್ ಇರುತ್ತೆ ಅಂತ ಹೇಳಿದ್ರು. ನಾವು ಹೋದಾಗ್ಲೇ 8:15 ಆಗಿತ್ತು. ಧರ್ಮದರ್ಶನದಲ್ಲಿ ಹೋದ್ರಂತೂ ನಾವು ನಾಳೆ ಸಂಜೆ ಆಗ್ಬೋದು ಅಂದ್ಬಿಟ್ಟು ನಾವೇನು ಮಾಡ್ದೋ, 1000 ರೂಪಾಯಿ ಟಿಕೆಟನ್ನು ತೊಗೊಂಡು ದೇವಿಯ ದರ್ಶನವನ್ನು ಮಾಡೋದಕ್ಕೆ ಹೋದೋ. ಇದೇ ಮೊದಲನೇ ಸಲ ನಾವು ದೇವರ ದರ್ಶನವನ್ನು ಮಾಡ್ತಾ ಇರೋವಂಥದ್ದು. ನಾವು ಹೋಗಿದ್ದಿನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಬಂದಿದ್ದರು. ಅವರು ನಮ್ಮ ಸಾಲಲ್ಲೇ ಮುಂದೆ ಹೋದರು. ಅಲ್ಲಿ ಮೈಕಲ್ಲೆಲ್ಲ ಅನೌನ್ಸ್ ಮಾಡಿದ್ರು, VIPಗಳಿಗೆ ಸ್ಪೆಷಲಾಗಿ ದೇವರ ದರ್ಶನ ಮಾಡೋದಕ್ಕೆ ಅವಕಾಶ ಇದ್ರೂ ಸರ್ತಿ ಸಾಲಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಂದು ದೇವರ ದರ್ಶನವನ್ನು ಮಾಡಿದ್ರು ಅಂತ. ಸೊ ನಮ್ಮ ಲೈನಲ್ಲಿ ಇದ್ದವರೆಲ್ಲ ಫುಲ್ಲು ಕಿರ್ಚಾಡ್ಬಿಟ್ರು, ಅಂದರೆ ಕೂಗಾಡಿದ್ರು, ಏನು ಪಬ್ಲಿಸಿಟಿಗೋಸ್ಕರ ಲೈನಲ್ಲಿ ಬಂದವರೇ ಹಾಗೆ ಹೀಗೆ ಅಂದ್ಕೊಂಡು. ನಾವು 1000 ರೂಪಾಯಿ ಕೊಟ್ಟು ಕ್ಯೂನಲ್ಲಿ ಹೋದ್ರೂ 1 ಗಂಟೆ ಮೇಲಾಯಿತು ದೇವರ ದರ್ಶನವನ್ನು ಮಾಡುವಂಥದ್ದು. ಮತ್ತು ಇನ್ನೊಂದು ಏನಾಯಿತು ಅಂದರೆ, 300 ರೂಪಾಯಿ ಕೊಟ್ಟವರು ಒಂದೇ ಕ್ಯೂನಲ್ಲಿ ಹೋಗ್ತಾಯಿದ್ರು, ಹಾಗೆ 1000 ರೂಪಾಯಿ ಕೊಟ್ಟವರು ಒಂದೇ ಕ್ಯೂನಲ್ಲಿ ಹೋಗ್ತಾಯಿದ್ರು. ಆಮೇಲೆ ಫುಲ್ಲು ಗಲಾಟೆ ಮಾಡಿ ನಾವೆಲ್ಲ ಏನು ಮಾಡ್ದೋ, ಬ್ಯಾರಿಕೇಡ್ಗಳನ್ನ ಹಾಕಿದ್ರಲ್ಲ ಅದ್ರ ಮೇಲೆ ಹತ್ತಿ ಹೋಗಿ ದೇವ್ರ ದರ್ಶನವನ್ನು ಮಾಡ್ದೋ. ಅಷ್ಟು ಅಲ್ಲಿ ಆ ಲೈನಲ್ಲಿ ಗಲಾಟೆಗಳಾಯಿತು. ಆ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಇದೇ ಮೊದಲನೇ ಸಲ ಹಾಸನಾಂಬೆಯ ಒಂದು ದರ್ಶನವನ್ನು ಮಾಡ್ತಾ ಇರೋವಂಥದ್ದು. ಸೊ ಮುಂದಿನ ವರ್ಷ ಬೇಗನೆ ದೇವ್ರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮುಂದಿನ ವರ್ಷದವರೆಗೂ ಕಾಯೋಣ. ಚೆನ್ನಾಗಿ ಡೆಕೋರೇಷನ್ ಮಾಡೋದು.
ನೀವು ರೈಟ್ ಸೈಡ್
ದೇವ್ರ ದರ್ಶನ ಆದಮೇಲೆ ಆಚೆ ಬಂದು ನಾವು ಟಿಕೆಟನ್ನು ತೊಗೊಂಡಿದ್ವಲ್ಲ, ಅದರಲ್ಲೇ ಎರಡು ಲಾಡು ಸಹ ಇತ್ತು. ಎರಡು ಲಾಡನ್ನೆಲ್ಲ ಈಸ್ಕೊಂಡು ಅಲ್ಲೇ ದೊನ್ನೆ ಪ್ರಸಾದ ಅಂದ್ಬಿಟ್ಟು ದೊನ್ನೆ ಪ್ರಸಾದ ಕೊಡ್ತಾಯಿದ್ರು. ನೋಡ್ತಿರ್ಬೋದು ರಶ್ ಎಷ್ಟಿತ್ತು ಅಂತ. ನಾವು ಹೋಗಿದ್ದ ದಿನನೇ ಹೈಯೆಸ್ಟು, ಅಂದರೆ ಅಷ್ಟು ದಿನಗಳಲ್ಲಿ ಹೈಯೆಸ್ಟ್ ದೇವ್ರ ದರ್ಶನ ಆಗಿದ್ದು ನಾವು ಹೋಗಿದ್ದ ದಿನನೇ ಅಂತೆ. ಅಷ್ಟು ಕ್ರೌಡ್ ಇತ್ತು ಅವತ್ತು. ಸೊ ಆಚೆ ಎಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲಂಕಾರ. ಆ ದೇವಿ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ಅಂದರೆ ಇನ್ನೊಂದೇನು ಅಂದರೆ ನಾವು ನಿಂತ್ಕೊಳ್ಳೋದಷ್ಟೇನೆ, ಅವರೇ ಕರ್ಕೊಂಡೋಗಿ ದೇವ್ರ ದರ್ಶನ ಮಾಡಿ ಅವರೇ ಕರ್ಕೊಂಡು ಆಚೆ ಕರ್ಕೊಂಬಂದು ಬಿಟ್ಬಿಡ್ತಾರೆ. ಅಷ್ಟೂ ರಶ್ ಇತ್ತು. ದೇವ್ರನ್ನ ನೀಟಾಗಿ ಎಲ್ಲ ನೋಡೋದಕ್ಕೆ ಆಗೋದಿಲ್ಲ. ಬಟ್ ಏನು ಅಂದರೆ ತಾಯಿ ದರ್ಶನ ಮಾಡ್ದೋ ಅನ್ನೋ ಒಂದು ತೃಪ್ತಿ ಅಂತೂ ಸಿಗುತ್ತೆ ಅಷ್ಟೇನೆ. ಪ್ರಸಾದ ಎಲ್ಲ ತಿಂದ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಆ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೆ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ನಾವು ಹಾಸನ ಬಸ್ ಸ್ಟಾಪಿಗೆ ಬಂದು 12 ಗಂಟೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಮೈಸೂರಿಗೆ ನಾವು ಬಸ್ ಹತ್ಕೊಂಬಂದು. ಫುಲ್ಲು ರಶ್ ಇದ್ದ ಕಾರಣ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching.